ಸೂಪರ್ ಬ್ರೋ ಕಸ್ಟಮರ್ ಏನ್ ಪೇ ಮಾಡ್ತಾರೆ ಪೂರ್ತಿ ಅಮೌಂಟ್ ನಮಗೆ ಸಿಗ್ತಾ ಇದೆ ನೋ ಕಮಿಷನ್.
ಕನ್ನಡಿಗರಿಗೆ ಕನ್ನಡಿಗರೇ ಶತ್ರುಗಳು ಅನ್ನೋ ಮಾತು ಅಕ್ಷರಸ್ಥ ನಿಜ ಮಾಡಿದಂತಹ ಡಾಕ್ಟರ್ ಬ್ರೋ. ಏ doctor bro, Gagan alias doctor bro, ನೀನ್ ಎಂತ ಸಣ್ಣತನದ ವ್ಯಕ್ತಿ ಅಂತ ನೀನ್ ತೋರ್ಸ್ಕೊಟ್ಬಿಟ್ಟೆ.
ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಸಿನಿಮಾಗಳಲ್ಲಿ ನಟಿಸುವ ನಟರಿಗೆ, ರಾಜಕಾರಣಿಗಳಿಗೆ, ಹಾಗೆ ಈ ಒಂದು ಕ್ರೀಡೆಗಳಲ್ಲಿ ಆಟ ಆಡುವಂತಹವರಿಗೆ ಸಾಮಾನ್ಯವಾಗಿ ಅಭಿಮಾನಿಗಳು ಇದ್ದೇ ಇರ್ತಾರೆ. ಅವ್ರಿಗೊಂದು ಸ್ಟಾರ್ಡಮ್ ಅನ್ನೋದು ಕೂಡ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ನ ಯೂಸ್ ಮಾಡ್ತಾ ಇರುವಂತಹ ಬಳಕೆದಾರರಿಗೂ ಕೂಡ, ಹಾಗೆ ಯೂಟ್ಯೂಬ್ ನಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ಗಳು, ಹಾಗೆ ಯೂಟ್ಯೂಬರ್ಗಳು ಯಾರಿರ್ತಾರೆ ಅವರಿಗೆ ಅಭಿಮಾನಿಗಳ ಬಳಗವು ಸೃಷ್ಟಿಯಾಗ್ತಾ ಇದೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕನ್ನಡದ number one YouTuber doctor bro Gagan Srinivas ಅಂತ ಹೇಳಿ ಅವರ ಹೆಸರು. ಅವರು ಡಾಕ್ಟರ್ ಬ್ರೋ ಅಂತಾನೆ ಬಹಳ ವಿಖ್ಯಾತಿಯನ್ನ ಪಡೆದಿದ್ದಾರೆ. ಇತ್ತೀಚೆಗೆ ಅವರ ಹೆಸರು ಬಹಳ ಹೆಚ್ಚು ಮುಂಚೂಣಿಯಲ್ಲಿತ್ತು. ಅವರನ್ನ ಒಂದು ರಿಯಾಲಿಟಿ ಶೋಗೆ, ಅದು ಕೂಡ ವೀಕೆಂಡ್ ವಿತ್ ರಮೇಶ್ ಅನ್ನುವಂತಹ ಪ್ರೋಗ್ರಾಮ್ಗೆ ಬಹಳಷ್ಟು ಜನ ಅವರ ಹೆಸರನ್ನ ಸಜೆಸ್ಟ್ ಮಾಡಿದ್ರು, ನಾಮಿನೇಟ್ ಮಾಡಿದ್ರು. ಆದ್ರೆ ಆ ಪ್ರೋಗ್ರಾಮ್ನ ಹೆಡ್ ಅವರ ವಿಷಯವಾಗಿ ಒಂದು ಮಾತನ್ನ ಹೇಳ್ತಾರೆ. ಅಜ್ಜಿಗೆ, ನಿಮ್ಮ ತಾಯಿಗೆ ಎಲ್ಲ ಡಾಕ್ಟರ್ ಬ್ರೋ ಗೊತ್ತಿರಲ್ಲ, ಆದ್ರೆ ರಮ್ಯಾ ಯಾರು ಅಂತ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಅನ್ನೋ ಒಂದು ಮಾತನ್ನ ಹೇಳಿ ಬಹಳಷ್ಟು ಡಾಕ್ಟರ್ ಬ್ರೋರ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಹಾಗೆ ಅವರು ಬಹಿಂಗ್ ಬಹಿರಂಗವಾಗಿ ಸಾರಿನೂ ಕೂಡ, ಅಂದ್ರೆ ಕ್ಷಮೆಯನ್ನು ಕೂಡ ಕೇಳಿದ್ರು. ಯಾಕೆ ಈ ವಿಷಯನ ಈಗ ಹೇಳ್ತಾ ಇದ್ದೀನಿ ಅಂದ್ರೆ, ಇದೀಗ ಅಷ್ಟು ಅಭಿಮಾನಿ ಬಳಗವನ್ನ ಹೊಂದಿದ್ದಂತಹ ಡಾಕ್ಟರ್ ಬ್ರೋ ಯಾವುದೇ ರೀತಿಯಾದಂತಹ ವಿವಾದಗಳಿಗೆ ಸಿಲುಕಿ ಹಾಕೊಳ್ಳದೆ ಬಹಳ ವರ್ಷಗಳಿಂದ ಬಹಳ ದೊಡ್ಡ ಯೂಟ್ಯೂಬರ್ ಆಗಿ ಬೆಳೆದಿರುವಂತಹ ಈತ, ಚಿಕ್ಕ ವಯಸ್ಸಿನಲ್ಲೇ ಅತ್ಯಂತ ದೊಡ್ಡ ಸಾಧನೆ ಮಾಡಿರುವಂತಹ ಈತ, ಈ ಯುವಕ ಇದೀಗ ಒಂದು ದೊಡ್ಡ ಯುವ ವಿವಾದದಲ್ಲಿ ಸಿಲುಕಿ ಹಾಕೊಂಡಿದ್ದಾರೆ. ಆ ವಿವಾದ ಏನು, ಹಾಗಾದ್ರೆ ಯಾಕೆ ಅವರ ಹೆಸರು ಈ ವಿಷಯದಲ್ಲಿ ಮುಂಚೂಣಿಯಲ್ಲಿ ಬಂತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಡಾಕ್ಟರ್ ಬ್ರೋ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದ್ದ ಇರುವಂತಹ ಹೆಸರು. ಆ ಆತನ ವಿಡಿಯೋಗಳಿಗೆ ಜನ ಕಾತುರಿತಾ ಇರ್ತಾರೆ. ಯಾಕಂದ್ರೆ ನಮ್ಮಲ್ಲಿ ಒಂದು ಗಾದೆ ಇದೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ. ನಮ್ಮ ಜ್ಞಾನಾರ್ಜನೆಗೋಸ್ಕರ, ನಮ್ಮ ಜ್ಞಾನದ ಅಭಿವೃದ್ಧಿಗೋಸ್ಕರ ನಾವು ಪುಸ್ತಕವನ್ನ ಓದ್ಬೇಕು, ಇಲ್ಲ ನಾವು ದೇಶವನ್ನ ಸುತ್ತಿ ನೋಡ್ಬೇಕು. ಬಹಳಷ್ಟು ಜನಕ್ಕೆ ಪುಸ್ತಕ ಓದೋದಕ್ಕೆ ಬರದೇ ಇರಬಹುದು, ದೇಶ ಸುತ್ತೋದಕ್ಕೆ ಹಣವಿಲ್ಲದೆ ಇರಬಹುದು. ಆದ್ರೆ ಡಾಕ್ಟರ್ ಬ್ರೋ ಹೆಸರಿನ ಗಗನ್ ಶ್ರೀನಿವಾಸ್ ರವರು ಈ ಒಂದು ಅವಕಾಶವನ್ನ ಕನ್ನಡಿಗರಿಗೆ ಮಾಡಿಕೊಟ್ಟಿದ್ದಾರೆ.
ಕನ್ನಡಿಗರನ್ನ ಬೇರೆ ಬೇರೆ ದೇಶಗಳಿಗೆ ಕರೆದುಕೊಂಡು ಹೋಗಿ ತೋರಿಸ್ತಾ ಇದ್ದಾರೆ. ಅಂದ್ರೆ ಅವರು ಬೇರೆ ದೇಶಕ್ಕೆ ಹೋಗಿ ಅಲ್ಲಿನ ಜಾಗಗಳ ಬಗ್ಗೆ ಎಕ್ಸ್ಪ್ಲೋರ್ ಮಾಡುವುದರ ಮೂಲಕ ನಮ್ಮ ಜನರಿಗೆ ಮಾಹಿತಿಯನ್ನ ಒದಗಿಸ್ತಾ ಇದ್ದಾರೆ. ಅಂತ ಒಂದು ದೊಡ್ಡ ಕೆಲಸಕ್ಕೆ ಅವರು ಕೈ ಹಾಕಿ ಬಹಳಷ್ಟು ದೇಶಗಳನ್ನ, ಹಾಗೆ ನಮ್ಮ ದೇಶದಲ್ಲಿ ಬಹಳಷ್ಟು ರಾಜ್ಯಗಳನ್ನ ಅವರು ಕವರ್ ಮಾಡಿದ್ರು. ಪಾಕಿಸ್ತಾನಕ್ಕೆ ಪ್ರಥಮ ಬಾರಿಗೆ ಕಾಲಿಟ್ಟ ಕನ್ನಡಿಗ ಕೂಡ ಆಗಿದ್ರು. ಇವೆಲ್ಲ ಸಾಧನೆಯು ಕೂಡ ಡಾಕ್ಟರ್ ಬ್ರೋರವರ ಮುಡಿಗೇರತ್ತೆ. ಈ ರೀತಿ ಇರುವಂತಹ ಡಾಕ್ಟರ್ ಬ್ರೋಗೆ ಕೋಟಿ ಕೋಟಿ ಅಭಿಮಾನಿಗಳು ಸಹ ಇದ್ದಾರೆ. ಇದೀಗ ನಮ್ಮ ಯಾತ್ರಿ ಆಪ್ ಅನ್ನ ಅವರು ಒಂದು ಪ್ರಮೋ ಪ್ರೋಮೋ ಮಾಡಿರ್ತಾರೆ, ಅಂದ್ರೆ ಒಂದು ಪ್ರಮೋಷನ್ ನ ಕೆಲಸವನ್ನ ಮಾಡಿರ್ತಾರೆ. ಈ ಒಂದು ಪ್ರಮೋಷನ್ ಮಾಡಿರೋದಕ್ಕೋಸ್ಕರ ಇದೀಗ ಆಟೋ ಚಾಲಕರ ಸಂಘಟನೆಯ ಮುಖ್ಯಸ್ಥರಾಗಿರುವಂತಹ ಸೋಮಶೇಖರ್ ರವರು ಡಾಕ್ಟರ್ ಬ್ರೋ ವಿರುದ್ಧ ಕಿಡಿಕಾರಿದ್ದಾರೆ. ಅವರು ಒಂದು ಆಪ್ ಅನ್ನ ಪ್ರಮೋಟ್ ಮಾಡಿರೋದನ್ನ ದೊಡ್ಡ ಮಟ್ಟದಲ್ಲಿ ವಿವಾದವನ್ನ ಎಳ್ಕೊಂಡಿದ್ದಾರೆ ಅನ್ನೋ ಮಟ್ಟಕ್ಕೆ ಬಿಂಬಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ಅಧ್ಯಕ್ಷರಾಗಿರುವಂತಹ ಕೆ ಸೋಮಶೇಖರ್ ಅವರು. ಅವರು ತಮ್ಮ ಫೇಸ್ಬುಕ್ ನಲ್ಲಿ ಅವರು ಒಂದು ವಿಡಿಯೋನ ಹಂಚಿಕೊಂಡಿದ್ದಾರೆ. ಡಾಕ್ಟರ್ ಬ್ರೋ ವಿರುದ್ಧ ಕಿಡಿಕಾರಿದ್ದಾರೆ. ಬ್ರೋರವರು ನಮ್ಮ ಯಾತ್ರಿ ಅಪ್ಲಿಕೇಶನ್ ಪ್ರಮೋಟ್ ಮಾಡಿದ್ದೆ ಚಾಲಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಯಾಕೆ ಅಂತಂದ್ರೆ ಇದೀಗ ಊಬರ್, ಓಲಾ ಇವೆಲ್ಲನೂ ಕೂಡ ಆಟೋ ಚಾಲಕರ ಮೇಲೆ ಬಹುದೊಡ್ಡ ಹೊಡೆತವನ್ನ ಬಿದ್ದಿದೆ. ಹಾಗೆ ಡಾಕ್ಟರ್ ಬ್ರೋ ಹಂಚಿಕೊಂಡಿರುವಂತಹ ವಿಡಿಯೋದಲ್ಲಿ, ಆ ಪ್ರಮೋಟ್ ವಿಡಿಯೋದಲ್ಲಿ ಪ್ರೊಮೋ ಏನ್ ಮಾಡಿದ್ದಾರೆ ಅಥವಾ ಅವರು ಪ್ರಮೋಷನ್ ಏನ್ ಮಾಡಿದ್ದಾರೆ, ಅದರಲ್ಲಿ ನಮ್ಮ ಯಾತ್ರಿ ಕ್ಯಾಬ್ ಆಟೋ ಚಾಲಕರಿಗೆ ವರದಾನವಾಗಿದೆ, ಇಲ್ಲಿ ಕಮಿಷನ್ ಇಲ್ಲ, ದಿನಕ್ಕೆ ಇಪ್ಪತ್ತೈದು ರೂಪಾಯಿ ಅಥವಾ ಪ್ರಯಾಣಕ್ಕೆ ಮೂರುವರೆ ರೂಪಾಯಿ ಮಾತ್ರ ಕಮಿಷನ್ ಪಡೆಯುತ್ತಾರೆ ಅಂತ ಹೇಳಿ ಹೇಳಿದ್ದಾರೆ. ಈ ಒಂದು ವಿಷಯದ ಪರವಾಗಿ ಇದೀಗ ಅವರ ಮೇಲೆ ಆರೋಪಗಳು ಭುಗಿಲೆದ್ದಿದೆ. ಡಾಕ್ಟರ್ ಬ್ರೋ ತಪ್ಪಾದ ಮಾಹಿತಿ ನೀಡಿದ್ದಾರೆ, ಹಾಗೆ ಆಟೋ ಚಾಲಕ ಅಥವಾ ಆಟೋ ಕ್ಯಾಬ್ ದಾರಿ ತಪ್ಪಿಸಿದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ ಡಾಕ್ಟರ್ ಬ್ರೋನ ಮೇಲೆ. ಹಾಗೆ ಆಪ್ಗಳು ಚಾಲಕರನ್ನ ಸುಲಿಗೆ ಮಾಡುತ್ತಿವೆ ಅಂತ ಅವರು ಕೂಡ ಹೇಳಿದ್ದಾರೆ. ಡಾಕ್ಟರ್ ಬ್ರೋ ಇದೀಗ ವಿಡಿಯೋನ ಡಿಲೀಟ್ ಮಾಡ್ಬೇಕು ಅಂತ ಕೂಡ ಒತ್ತಾಯವನ್ನ ಹೇಳಿ ಹೇರಿದ್ದಾರೆ. ಕನ್ನಡಿಗರ ಚಾಲಕರ ಪರವಾಗಿ ನಿಲ್ಲಬೇಕು ಅಂತ ಹೇಳಿ ಅವರು ಕಳಕಳಿಯಿಂದ ಕೇಳ್ಕೊಂಡ್ರು. ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ವತಿಯಿಂದ ಡಾಕ್ಟರ್ ಬ್ರೋ ಅವರಿಗೆ ಮನವಿ ಪತ್ರ ಕೂಡ ನಾವೀಗಾಗ್ಲೇ ಕೊಟ್ಟಿದ್ದೀವಿ. ನಾವು ಮನವಿ ಪತ್ರ ನೀಡಿ ವಿವರಿಸಿ ಹೇಳಿದ್ರು ಕೂಡ ಬ್ರೋರವರು ಈ ಒಂದು ವಿಡಿಯೋವನ್ನ ಡಿಲೀಟ್ ಮಾಡದೆ ಶೀರ್ಷಿಕೆಯನ್ನ ಮಾತ್ರ ಬದಲಿಸಿದ್ದಾರೆ ಅನ್ನುವಂತಹ ಆರೋಪ ಮಾಡಿದ್ದಾರೆ. ಹಾಗೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಆಂಧ್ರದಲ್ಲಿ ಈಗಾಗ್ಲೇ ಬೈಕು ಟ್ಯಾಕ್ಸಿ ಇದ್ದು ಬೆಂಗಳೂರಿನಲ್ಲಿ ಕೂಡ ಇದೀಗ ಬರ್ತಾ ಇದೆ. ಇವೆಲ್ಲ ಕೂಡ ಬಂದಾಗ ಇದು ಚಾಲಕರ ಮೇಲೆ ಬಹಳಷ್ಟು ಪರಿಣಾಮ ಬೀರುತ್ತೆ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಹಾಗೆ ಇಷ್ಟೆಲ್ಲ ಮನವಿ ಮಾಡಿದ್ರು ಕೂಡ ಅವರು ವಿಡಿಯೋವನ್ನ ಡಿಲೀಟ್ ಮಾಡಿಲ್ಲ, ನಮ್ಮ ಸಮಸ್ಯೆಯನ್ನ ವಿವರಿಸಿದ್ರು ಕೂಡ ಡಾಕ್ಟರ್ ಬ್ರೋ ಮನವಿಯನ್ನ ತಿರಸ್ಕರಿಸಿದ್ದಾರೆ ಅಂತ ಹೇಳಿ ಸೋಮಶೇಖರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ತುಂಬಾ ಜನ ಈ ವಿಷಯವಾಗಿ ಅವರ ಒಂದು ವಿಡಿಯೋಗೆ ಕಮೆಂಟ್ ಅನ್ನ ಕೂಡ ಮಾಡಿದ್ದೇವೆ. ಆದ್ರೂ ಕೂಡ ಅವರು ಆ ಕಮೆಂಟ್ ಅನ್ನ ಓದಿದ್ರು ನೋಡಿದ್ರು ಕೂಡ ಯಾವುದೇ ರೀತಿ ರಿಯಾಕ್ಟ್ ಮಾಡಿಲ್ಲ ಅಂತ ಹೇಳಿ ಅವರು ಸಣ್ಣತನ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಸೋಮಶೇಖರ್ ಅವರು ಕಿಡಿಕಾರಿದ್ದಾರೆ. ಇವಿಷ್ಟು ಕೂಡ ಅವರು ಏನು ಆರೋಪ ಮಾಡಿರುವಂತದ್ದು ಆಟೋ ಚಾಲಕರ ಒಕ್ಕೂಟದ ಅಧ್ಯಕ್ಷ ಮಾಡಿದ್ದಾರೆ. ಆದ್ರೆ ಈ ಒಂದು ವಿಷಯದ ಬಗ್ಗೆ ಇನ್ನೂ ಕೂಡ ಡಾಕ್ಟರ್ ಬ್ರೋ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಯಾಕೆ ಅಂತಂದ್ರೆ ಪ್ರಮೋಷನ್ ವಿಷಯದಲ್ಲಿ ಡಾಕ್ಟರ್ ಬ್ರೋರವರು ಬಹಳ ಬಹಳ ಚೂಸಿ ಆಗಿರ್ತಾರೆ. ಅವರು ಯಾವುದೇ ಆದಂತಹ ಬೆಟ್ಟಿಂಗ್ ಆಪ್ ಗಳನ್ನ ಪ್ರಮೋಷನ್ ಮಾಡಲ್ಲ. ಯಾವುದೇ ರೀತಿಯ ಅಫೆನ್ಸ್ ಆಗುವಂತದ್ದು, ಸೊಸೈಟಿಗೆ ಹಾರ್ಮ್ಫುಲ್ ಅನ್ಸುವಂತಹ ಯಾವುದೇ ಒಂದು ಪ್ರಮೋಷನ್ ನ ಇದುವರೆಗೂ ಕೂಡ ಮಾಡಿಲ್ಲ. ಬಹಳ ಜೆನ್ಯೂನ್ ಆಗಿ, ಬಹಳ ಎಥಿಕ್ಸ್ ಇಟ್ಕೊಂಡು ನೈತಿಕತೆಯಿಂದ ಅವರು ವಿಡಿಯೋ ಮಾಡ್ತಾ ಇದ್ದಾರೆ. ಅವುಗಳನ್ನ ನಾವು ಇಷ್ಟು ವರ್ಷಗಳಿಂದ ಕೂಡ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಇದೀಗ ಅವ್ರ ಮೇಲೆ ಬಂದಿರುವಂತಹ ಈ ಆರೋಪ ಏನಿದೆ, ಆ ಆರೋಪವನ್ನ ಅವ್ರು ಹೇಗೆ ಸಮರ್ಥಿಸ್ಕೊಳ್ತಾರೆ, ನಮ್ಮ ಯಾತ್ರಿ ಆಪ್ ಇಂದ ಹೇಗೆ ಚಾಲಕರಿಗೆ ನಷ್ಟ ಆಗ್ತಾ ಇದೆ ಅಂತ ಹೇಳಿ ಅವರೇ ವಿವರಿಸ್ಬೇಕು. ಅವರ ವಿಡಿಯೋಗಾಗಿ ಜನ ಕಾಯ್ತಾ ಇದ್ದಾರೆ. ಇದಕ್ಕೆ ಅವ್ರು ಏನಾದ್ರೂ ಕೂಡ ಪ್ರತಿಕ್ರಿಯೆ ಕೊಡಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವ್ ಯಾವತ್ತಿಗೂ ಕೂಡ ಡಾಕ್ಟರ್ ಬ್ರೋ ಅವರಿಗೆ ಸಪೋರ್ಟ್ ಆಗಿ ಇರ್ತೇವೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.